ಮದುವೆ ಫಿಕ್ಸ್ ಆದ್ರೆ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡಿಸೋದು ಕಾಮನ್. ಆದ್ರೆ ಇಲ್ಲೊಬ್ಬ ಕಿಲ್ಲೇಡಿ ಮೊದಲ ಬಾಯ್ ಫ್ರೆಂಡ್ ಜೊತೆ ಮದುವೆ ಫಿಕ್ಸ್ ಆಗ್ತಿದ್ದಂತೆ ಸೆಕೆಂಡ್ ಬಾಯ್ ಫ್ರೆಂಡ್ ಜೊತೆ ನೆಟ್ ಪ್ರಾಕ್ಟೀಸ್ ಅಂತ ಹೇಳಿ ಬೆಡ್ರೂಮ್ ಅಲ್ಲಿ ರೊಚ್ಚಿಗೆದ್ದಿದ್ಲು. ಕೊನೆಗೆ ಬಾಯ್ ಫ್ರೆಂಡ್ ಮಾಡಿದ ಕೆಲಸಕ್ಕೆ ಒಬ್ರು ಸಮಾಧಿ ಸೇರಿದ್ರೆ ಇನ್ನು 4 ಜನ ಜೈಲು ಸೇರಿದ್ದಾರೆ. ಈತನ ಹೆಸರು ವಿಕಾಸ್. ಚೆನ್ನೈನಲ್ಲಿ ಮೆಡಿಸನ್ ಪೂರ್ತಿ ಮಾಡಿದ್ದ. ಅಲ್ಲದೆ ಡಾಕ್ಟರ್ ಆಗಿ ಪ್ರಾಕ್ಟೀಸ್ ಕೂಡ ಶುರು ಮಾಡಿದ್ದ. ವಿಕಾಸ್ಗೆ 2 ವರ್ಷದ ಹಿಂದೆ ಪ್ರತಿಭಾ ಅನ್ನೋ ಯುವತಿ ಫೇಸ್ಬುಕ್ ಮೂಲಕ ಪರಿಚಯವಾಗಿದ್ಲು. ಪ್ರತಿಭಾ ಚೆನ್ನೈನಲ್ಲಿ ಆರ್ಕಿಟೆಕ್ಟ್ ಆಗಿ ಕೆಲಸ ಮಾಡ್ತಿದ್ಲು. ಚಾಟಿಂಗ್ ಮಾಡ್ತಾ ಇಬ್ರು ಒಳ್ಳೆ ಫ್ರೆಂಡ್ಸ್ ಆಗಿದ್ರು. ಬಳಿಕ ಲವ್ವರ್ಸ್ ಆಗಿ ಬದಲಾಗಿದ್ರು. ಮನದ ಜೊತೆಗೆ ಇಬ್ಬರ ತನುಗಳು ಸಹ ಆಗಾಗ ಒಂದಾಗ್ತಿದ್ವು. ಇವರ ವಿಷಯ ವಿಕಾಸ್ ಹಾಗೂ ಪ್ರತಿಭಾ ಕುಟುಂಬಸ್ಥರಿಗೆ ಗೊತ್ತಾಗಿತ್ತು. ನಾವಿಬ್ರು ಒಬ್ಬರನ್ನ ಬಿಟ್ಟು ಒಬ್ರು ಇರೋದಿಲ್ಲ ಅಂತ ಹೇಳಿದ್ದ ಈ ಜೋಡಿ ನಮ್ಮಿಬ್ರನ್ನ ಬೇರೆ ಬೇರೆ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಹೀಗಾಗಿ ವಿಕಾಸ್ ಹಾಗೂ ಪ್ರತಿಭಾ ಕುಟುಂಬಸ್ಥರು ಇವರ ಮದುವೆಗೆ ಸರಿ ಅಂದಿದ್ರು. ಆದ್ರೆ ವಿಕಾಸ್ ಮತ್ತು ಪ್ರತಿಭಾ ಇಬ್ರು ಆಗಷ್ಟೇ ಜೀವನದಲ್ಲಿ ನೆಲೆ ಕಂಡುಕೊಳ್ತಿದ್ರು. ಹೀಗಾಗಿ 1 ವರ್ಷ ಆದ್ಮೇಲೆ ಲೈಫಲ್ಲಿ ಸೆಟ್ಲ್ ಆಗಿ ಮದುವೆ ಮಾಡಿಕೊಳ್ಳೋಣ ಅಂತ ವಿಕಾಸ್ ಹಾಗೂ ಪ್ರತಿಭಾ ನಿರ್ಧರಿಸಿದ್ರು. ಮನೆಯವರು ಸಹ ಇವರ ನಿರ್ಧಾರಕ್ಕೆ ಸರಿ ಅಂದಿದ್ರು. ಪ್ರತಿಭಾ ಕೆಲಸಕ್ಕೆ ಅಂತ ಬೆಂಗಳೂರಿಗೆ ಬಂದಿದ್ಲು. ವಿಕಾಸ್ ಕೂಡ 6 ತಿಂಗಳ ಟ್ರೈನಿಂಗ್ ಅಂತ ಬೆಂಗಳೂರಿಗೆ ಬಂದಿದ್ದ. ಹೀಗೆ ಬಂದಿದ್ದ ವಿಕಾಸ್ನ ನನ್ನ ರೂಮಲ್ಲೇ ಬಂದು ಇರು ಅಂತ ಪ್ರತಿಭಾ ಆಹ್ವಾನಿಸಿದ್ಲು. ಇದಕ್ಕೆ ಸರಿ ಅಂದಿದ್ದ ವಿಕಾಸ್ ಪ್ರತಿಭಾ ರೂಮಲ್ಲಿ ಬಂದು ವಾಸವಾಗಿದ್ದ. ಇಬ್ರು ಒಂದೇ ರೂಮಲ್ಲಿ ಇದ್ದುಕೊಂಡು ಅವರವರ ಪಾಡಿಗೆ ಅವರವರ ಕೆಲಸಗಳನ್ನ ಮಾಡಿಕೊಂಡು ಜೀವನ ನಡೆಸ್ತಿದ್ರು. ಆದ್ರೆ ರಾತ್ರಿ ಆಗ್ತಿದ್ದಂತೆ ಇಬ್ಬರ ವಯಸ್ಸು ಇವರ ಮಾತು ಕೇಳ್ತಾ ಇರ್ಲಿಲ್ಲ. ಹೇಗಿದ್ರು ಇಬ್ರು ಮದುವೆ ಆಗ್ತಿದ್ದೇವೆ ಅಂತ ವಿಕಾಸ್ ಹಾಗೂ ಪ್ರತಿಭಾ ರಾತ್ರಿ ಆಗ್ತಿದ್ದಂತೆ ಬೆಡ್ ಮೇಲೆ ರೊಚ್ಚಿಗೇಳ್ತಿದ್ರು. ಹೀಗೆ ಇಬ್ರು ಸೇರಿ ಕೆಲವು ದಿನಗಳವರೆಗೂ ಸಿಂಗಲ್ ರೆಡಿ ಟು ಮಿಂಗಲ್ ಅನ್ನೋ ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ನಲ್ಲಿ ಮುಳುಗಿ ತೇಲಿದ್ರು. ಬೆಂಗಳೂರಿಗೆ ಬಂದು ಕೆಲವು ದಿನಗಳಾದ ಬಳಿಕ ಪ್ರತಿಭಾ ವರ್ತನೆಯಲ್ಲಿ ಅನೇಕ ಬದಲಾವಣೆಗಳಾಗಿದ್ವು. ಮೊದಲಿನ ಹಾಗೆ ಬಾಯ್ ಫ್ರೆಂಡ್ ವಿಕಾಸ್ ಜೊತೆ ಸಲುಗೆ ಇರಲಿಲ್ಲ. ಅಲ್ಲದೆ ವಿಕಾಸ್ ಅಂದ್ರೆ ಪ್ರತಿಭಾಗೆ ನಿಧಾನವಾಗಿ ಇಂಟ್ರೆಸ್ಟ್ ಕಡಿಮೆಯಾಗಿತ್ತು. ವಿಕಾಸ್ ಇದನ್ನ ಗಮನಿಸಿ ಏನು ನಡೀತಿದೆ ಅಂತ ಕೇಳಿದ್ದ. ಆದ್ರೆ ಪ್ರತಿಭಾ ಮಾತ್ರ ಏನೂ ಇಲ್ಲ ಅಂತ ಹೇಳಿ ಸುಮ್ಮನಾಗಿದ್ಲು. ಪಟ್ಟು ಬಿಡದ ವಿಕಾಸ್ ಪ್ರತಿಭಾ ಹೀಗಾಗೋದಕ್ಕೆ ಏನು ಕಾರಣ ಅಂತ ಹುಡುಕೋಕೆ ಮುಂದಾಗಿದ್ದ. ಆಗ ಪ್ರತಿಭಾ ತನ್ನ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದ ಸುನೀಲ್ ಅನ್ನೋ ವ್ಯಕ್ತಿಯ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ ಅಂತ ವಿಕಾಸ್ಗೆ ಗೊತ್ತಾಗಿತ್ತು. ಕೂಡ್ಲೆ ಈ ವಿಷಯವನ್ನ ಪ್ರತಿಭಾ ಹತ್ರ ಹೇಳಿ ಅವಳನ್ನ ತರಾಟೆಗೆ ತೆಗೆದುಕೊಂಡಿದ್ದ. ಆದ್ರೆ ಪ್ರತಿಭಾ ಮಾತ್ರ ನನ್ನ ಅವನ ಮಧ್ಯೆ ಏನೂ ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕಿದ್ಲು. ಪ್ರತಿಭಾ ಕಣ್ಣೀರಿಗೆ ವಿಕಾಸ್ ಕರಗಿ ಹೋಗಿದ್ದ. ಕೊನೆಗೆ ನಿನ್ನ ಮೇಲೆ ಅನುಮಾನ ಪಟ್ಟಿದ್ದು ನನ್ನದೇ ತಪ್ಪು ಅಂತ ವಿಕಾಸ್ ಪ್ರತಿಭಾ ಮೇಲೆ ಅನುಮಾನ ಪಡೋದನ್ನ ಬಿಟ್ಟಿದ್ದ. ಇಲ್ಲಿ ಪ್ರತಿಭಾ ಬಾಯ್ ಫ್ರೆಂಡ್ನ ಯಾಮಾರಿಸೋದ್ರಲ್ಲಿ ಪಾಸಾಗಿದ್ಲು. ವಿಕಾಸ್ ಪ್ರತಿಭಾ ಮೇಲೆ ಅನುಮಾನ ಪಡೋದು ಬಿಟ್ಟಿದ್ದ. ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡಿದ್ದ ಪ್ರತಿಭಾ ಮತ್ತೆ ತನ್ನ ಹಳೆ ಚಾಳಿ ಮುಂದುವರೆಸಿದ್ಲು. ಪ್ರತಿಭಾ ಬಗ್ಗೆ ವಿಕಾಸ್ ಅವಳ ಸ್ನೇಹಿತರಲ್ಲಿ ವಿಚಾರಿಸಿದ್ದ.
ಈ ವೇಳೆ ಅವಳಿಗೆ ಸುನಿಲ್ ಜೊತೆ ಅಕ್ರಮ ಸಂಬಂಧ ಇದೆ ಅಂತ ಎಲ್ಲರೂ ಹೇಳಿದ್ರು. ಇದನ್ನ ಸಹಿಸದ ವಿಕಾಸ್ ಪ್ರತಿಭಾಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸಬೇಕು ಅಂತ ನಿರ್ಧರಿಸಿದ್ದ. ತನ್ನ ಜೊತೆ ಮದುವೆಗೆ ಓಕೆ ಅಂದು ಇನ್ನೊಬ್ಬನ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿರೋ ಪ್ರತಿಭಾಗೆ ಪಾಠ ಕಲಿಸಬೇಕು ಅಂತ ವಿಕಾಸ್ ಮುಂದಾಗಿದ್ದ. ಪ್ರತಿಭಾ ಹಾಗೂ ವಿಕಾಸ್ ಇದ್ದ ರೂಮಲ್ಲಿ ಸೀಕ್ರೆಟ್ ಕ್ಯಾಮೆರಾ ಫಿಕ್ಸ್ ಮಾಡಿ ದಿನ ಇವರು ಆಡ್ತಿದ್ದ ರತಿಕ್ರೀಡೆಯನ್ನ ವಿಕಾಸ್ ರೆಕಾರ್ಡ್ ಮಾಡ್ತಿದ್ದ. ಸಾಲದು ಅಂತ ರಜಾ ದಿನಗಳಲ್ಲಿ ಪ್ರತಿಭಾ ಜೊತೆ ಅವಳ ಮನೆಗೆ ಹೋಗಿ ಪ್ರತಿಭಾ ತಾಯಿ ಬಟ್ಟೆ ಬದಲಾಯಿಸುವ ದೃಶ್ಯಗಳನ್ನೆಲ್ಲ ಫೋನ್ನಲ್ಲಿ ವಿಕಾಸ್ ಸೆರೆ ಹಿಡಿದಿದ್ದ. ಬಳಿಕ ಫೇಸ್ಬುಕ್ನಲ್ಲಿ ಪ್ರತಿಭಾ ಹಾಗೂ ಆಕೆಯ ತಾಯಿಯ ಹೆಸರಲ್ಲಿ ಫೇಕ್ ಐಡಿ ಕ್ರಿಯೇಟ್ ಮಾಡಿ ಅಮ್ಮ ಮಗಳ ಬೆತ್ತಲೆ ಫೋಟೋಗಳನ್ನ ಫೇಸ್ಬುಕ್ ಅಲ್ಲಿ ಹಾಕಿದ್ದ. ಅಲ್ಲದೆ ಈ ವಿಡಿಯೋಗಳನ್ನ ಹಾಕಿ ಅದೇ ಅಕೌಂಟ್ನಿಂದ ಪ್ರತಿಭಾ ಹಾಗೂ ಆಕೆಯ ತಾಯಿಗೆ ವಿಕಾಸ್ ಮೆಸೇಜ್ ಮಾಡಿದ್ದ. ವಿಡಿಯೋಗಳನ್ನು ನೋಡಿದ್ದ ಪ್ರತಿಭಾ ತಾಯಿ ಕೂಡಲೇ ಮಗಳಿಗೆ ಕಾಲ್ ಮಾಡಿ ವಿಚಾರವನ್ನೆಲ್ಲ ಹೇಳಿದ್ಲು. ನಮ್ಮಿಬ್ಬರ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿವೆ ಅಂತ ಹೇಳಿದ್ಲು. ಈ ವಿಡಿಯೋಗಳನ್ನು ನೋಡಿದ ಪ್ರತಿಭಾ ಇದೆಲ್ಲ ಮಾಡಿದ್ದು ವಿಕಾಸ್ ಅಂತ ಅನುಮಾನ ಪಟ್ಟಿದ್ಲು. ಅವಳ ರೂಮ್ನ ಚೆಕ್ ಮಾಡಿದಾಗ ವಿಕಾಸ್ ಇಟ್ಟಿದ್ದ ಸಿಸಿ ಕ್ಯಾಮೆರಾ ಬಯಲಾಗಿತ್ತು. ಹೀಗಾಗಿ ವಿಕಾಸೇ ಇದನ್ನೆಲ್ಲ ಮಾಡಿದ್ದಾನೆ ಅಂತ ಪ್ರತಿಭಾಗೆ ಕನ್ಫರ್ಮ್ ಆಗಿತ್ತು. ನಾನು ಸುನಿಲ್ ಜೊತೆ ಕ್ಲೋಸ್ ಆಗಿರೋದ್ರಿಂದ ವಿಕಾಸ್ ಹೀಗೆ ಮಾಡಿದ್ದಾನೆ ಅಂತ ಪ್ರತಿಭಾ ಅಂದುಕೊಂಡಿದ್ಲು. ತನ್ನ ಹಾಗೂ ತನ್ನ ಕುಟುಂಬದ ಮಾನ ಮರ್ಯಾದೆ ಕಳೆದ ಅಂತ ವಿಕಾಸ್ ಮೇಲೆ ಪ್ರತಿಭಾ ಕೋಪಗೊಂಡಿದ್ಲು. ಇಷ್ಟೆಲ್ಲ ಮಾಡಿದ ವಿಕಾಸ್ನ ಕ್ಷಮಿಸಬಾರದು ಅಂತ ಪ್ರತಿಭಾ ನಿರ್ಧರಿಸಿದ್ಲು. ಕೂಡಲೇ ಇದೇ ವಿಚಾರವಾಗಿ ವಿಕಾಸ್ನ ಕೇಳಿದ್ಲು. ಆಗ ವಿಕಾಸ್ ತಮಾಷೆಗೆ ಮಾಡಿದ್ದು ಅಂತ ಹಾರಿಕೆಯ ಉತ್ತರ ಕೊಟ್ಟಿದ್ದ. ಹೀಗೆ ತಮಾಷೆಗೆ ಮಾಡಿದ್ದು ಅಂತ ಹೇಳ್ತಿದ್ದಂತೆ ವಿಕಾಸ್ನ ಸಾಯಿಸಬೇಕು ಅನ್ನೋಷ್ಟು ಕೋಪ ಪ್ರತಿಭಾಗೆ ಬಂದಿತ್ತು. ಆದ್ರೆ ವಿಕಾಸ್ನ ನನ್ನೊಬ್ಬಳಿಂದ ಸಾಯಿಸೋಕೆ ಆಗೋದಿಲ್ಲ ಅಂತ ಪ್ರತಿಭಾ ತನ್ನ ಸೆಕೆಂಡ್ ಬಾಯ್ ಫ್ರೆಂಡ್ ಸುನಿಲ್ನ ಸಹಾಯ ಕೇಳಿದ್ಲು. ಜೊತೆಗೆ ಇನ್ನಿಬ್ಬರು ಸ್ನೇಹಿತರನ್ನ ಸೇರಿಸಿ ವಿಕಾಸ್ ಮಾಡಿದ ಕೃತ್ಯವನ್ನೆಲ್ಲ ಹೇಳಿದ್ಲು. ಅಲ್ಲದೆ ವಿಕಾಸ್ನ ಸಾಯಿಸಬೇಕು ಅಂತ ಪ್ರತಿಭಾ ಪ್ಲಾನ್ ಹಾಕಿದ್ಲು. ಒಂದು ದಿನ ಸುನಿಲ್ ವಿಕಾಸ್ಗೆ ಫೋನ್ ಮಾಡಿ ಪ್ರತಿಭಾ ವಿಷಯವಾಗಿ ಮಾತನಾಡಬೇಕು, ನನ್ನ ಮನೆಗೆ ಬಾ ಅಂತ ಕರೆದಿದ್ದ. ಇದನ್ನ ನಂಬಿದ್ದ ವಿಕಾಸ್ ಸುನಿಲ್ ಮನೆಗೆ ಹೋಗಿದ್ದ. ಆಗ್ಲೇ ಸುನಿಲ್ ಮನೆಯಲ್ಲಿ ಪ್ರತಿಭಾ ಅಂಡ್ ಗ್ಯಾಂಗ್ ಹೊಂಚು ಹಾಕಿ ಕುಳಿತಿದ್ರು. ವಿಕಾಸ್ ಮನೆಯೊಳಗೆ ಬರ್ತಿದ್ದಂತೆ ಆತನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡೋದಕ್ಕೆ ಶುರು ಮಾಡಿದ್ರು. ಇದರಿಂದ ವಿಕಾಸ್ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಕೂಡಲೇ ಪ್ರತಿಭಾ ತನ್ನ ಡ್ರಾಮಾ ಶುರು ಮಾಡಿದ್ಲು. ವಿಕಾಸ್ನ ಆಸ್ಪತ್ರೆಗೆ ಸೇರಿಸಿ ಡಾಕ್ಟರ್ಸ್ಗೆ ವಿಕಾಸ್ ತನ್ನ ಸ್ನೇಹಿತರ ಹತ್ರ ಗಲಾಟೆ ಮಾಡ್ಕೊಂಡಿದ್ದ ಅಂತ ಹೇಳಿದ್ಲು. ಡಾಕ್ಟರ್ಗಳು ಕೂಡಲೇ ಪೊಲೀಸರಿಗೆ ಮಾಹಿತಿ ತಿಳಿಸಿ ಟ್ರೀಟ್ಮೆಂಟ್ ನ ಶುರು ಮಾಡಿದ್ರು. ಈ ವೇಳೆ ಪ್ರತಿಭಾ ವಿಕಾಸ್ ಅಣ್ಣ ವಿಜಯ್ಗೆ ಫೋನ್ ಮಾಡಿ ಡಾಕ್ಟರ್ಸ್ಗೆ ಹೇಳಿದ್ದ ಸುಳ್ಳನ್ನೇ ವಿಜಯ್ಗೂ ಹೇಳಿದ್ಲು. ಟ್ರೀಟ್ಮೆಂಟ್ ನಡೀತಿರ್ಬೇಕಾದ್ರೆ ವಿಕಾಸ್ 2022 ಸೆಪ್ಟೆಂಬರ್ 14ರಂದು ಇಹಲೋಕ ತ್ಯಜಿಸಿದ್ದ. ಆ ವೇಳೆಗಾಗ್ಲೇ ಪ್ರತಿಭಾ ಮೇಲೆ ಅನುಮಾನಗೊಂಡಿದ್ದ ವಿಕಾಸ್ ಅಣ್ಣ ವಿಜಯ್ ಪೊಲೀಸರ ಹತ್ರ ಹೋಗಿ ತನ್ನ ತಮ್ಮನ ಸಾವಿಗೆ ಕಾರಣ ಪ್ರತಿಭಾ ಅನ್ನೋ ಅನುಮಾನ ಇದೆ ಅಂತ ಹೇಳಿದ್ದ. ಕೆಲವು ದಿನಗಳ ಹಿಂದೆ ಪ್ರತಿಭಾ ಹಾಗೂ ಆಕೆಯ ತಾಯಿಯ ನಗ್ನ ವಿಡಿಯೋಗಳನ್ನ ವಿಕಾಸ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದ. ಇದೇ ಕಾರಣಕ್ಕೆ ಪ್ರತಿಭಾ ವಿಕಾಸ್ನ ಕೊಲೆ ಮಾಡಿದ್ದಾಳೆ ಅಂತ ವಿಜಯ್ ಅನುಮಾನ ವ್ಯಕ್ತಪಡಿಸಿದ್ದ. ಹೀಗೆ ವಿಜಯ್ ಅನುಮಾನ ವ್ಯಕ್ತಪಡಿಸುತ್ತಿದ್ದಂತೆ ಪೊಲೀಸರು ಪ್ರತಿಭಾಳನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸಿದ್ರು. ವಿಕಾಸ್ ಮೇಲೆ ಸ್ನೇಹಿತರು ದಾಳಿ ಮಾಡ್ತಿದ್ದಾಗ ನೀನು ಏನು ಮಾಡ್ತಿದ್ದೆ ಅಂತ ಕೇಳಿದ್ರು. ಆಗ ಪ್ರತಿಭಾ ನನಗೆ ಫೋನ್ ಬಂದಿತ್ತು, ನಾನು ಪಕ್ಕಕ್ಕೆ ಹೊರಟು ಹೋಗಿದ್ದೆ. ಫೋನ್ನಲ್ಲಿ ಮಾತಾಡಿ ಬರೋವಷ್ಟರಲ್ಲಿ ವಿಕಾಸ್ ತೀವ್ರವಾಗಿ ಗಾಯಗೊಂಡಿದ್ದ.
ನಾನು ಕೂಡಲೇ ಆಸ್ಪತ್ರೆಗೆ ಸಾಗಿಸಿದೆ ಅಂತ ಪ್ರತಿಭಾ ಪೊಲೀಸರಿಗೆ ಸುಳ್ಳು ಹೇಳಿದ್ಲು. ಆದ್ರೆ ಪ್ರತಿಭಾ ಮಾತನಾಡುವಾಗ ತಡಬಡಾಯಿಸಿದ್ದು ನೋಡಿ ಪೊಲೀಸರು ಇನ್ನಷ್ಟು ಸ್ಟ್ರಾಂಗ್ ಆಗಿ ವಿಚಾರಣೆ ನಡೆಸೋಕೆ ಶುರು ಮಾಡಿದ್ರು. ತನ್ನ ನಗ್ನ ವಿಡಿಯೋಗಳನ್ನ ವೈರಲ್ ಮಾಡಿದ್ದ ವಿಕಾಸ್ ಜೊತೆ ಆಕೆ ಹೇಗೆ ಇದ್ಲು ಅನ್ನೋ ಅನುಮಾನ ಪೊಲೀಸರಿಗೆ ಕಾಡಿತ್ತು. ಹೀಗೆ ಕೇಳಿದ್ರೆ ಆಗೋದಿಲ್ಲ ಅಂತ ಪೊಲೀಸರು ತಮ್ಮ ಸ್ಟೈಲಲ್ಲಿ ವಿಚಾರಿಸೋಕೆ ಶುರು ಮಾಡಿದ್ರು. ಆಗ ಪ್ರತಿಭಾ ನಿಜ ಒಪ್ಕೊಂಡಿದ್ಲು. ಮೊದಲಿಗೆ ಪ್ರತಿಭಾ ವಿಕಾಸ್ ಕೊಲೆಯನ್ನ ಸುನಿಲ್ ಹಾಗೂ ಸ್ನೇಹಿತರ ತಲೆಗೆ ಕಟ್ಟೋಕೆ ನಾಟಕವಾಡಿದ್ಲು. ಬಳಿಕ ತಾನೇ ತನ್ನ ಫ್ರೆಂಡ್ಸ್ ಜೊತೆ ಸೇರಿ ವಿಕಾಸ್ನ ಹತ್ಯೆ ಮಾಡಿರೋದಾಗಿ ಪೊಲೀಸರಿಗೆ ಹೇಳಿದ್ಲು. ವಿಕಾಸ್ ನನ್ನ ಹಾಗೂ ನನ್ನ ತಾಯಿಯ ನಗ್ನ ವಿಡಿಯೋಗಳನ್ನ ವೈರಲ್ ಮಾಡಿದ್ದ, ಕೇಳಿದ್ದಕ್ಕೆ ತಮಾಷೆಗಾಗಿ ಮಾಡಿದೆ ಅಂತ ಹಾರಿಕೆ ಉತ್ತರ ಕೊಟ್ಟಿದ್ದ. ಇದೇ ಕಾರಣಕ್ಕೆ ನಾನು ವಿಕಾಸ್ನ ಸಾಯಿಸಿದೆ ಅಂತ ಪ್ರತಿಭಾ ಪೊಲೀಸರ ಹತ್ರ ಹೇಳಿದ್ಲು. ಇನ್ನು ಪ್ರತಿಭಾ ಹಾಗೂ ಆತನ ಸ್ನೇಹಿತರನ್ನ ಅರೆಸ್ಟ್ ಮಾಡಿದ ಪೊಲೀಸರು ಜೈಲಿಗೆ ಕಳಿಸಿದ್ರು. ವಿಕಾಸ್ ತನ್ನ ಹಾಗೂ ತನ್ನ ಕುಟುಂಬದ ಮರ್ಯಾದೆಯನ್ನ ಕಳೆದಿದ್ದ ಅಂತ ಪ್ರತಿಭಾ ಕೋಪದಿಂದ ವಿಕಾಸ್ನ ಸಾಯಿಸಿದ್ಲು. ಆದ್ರೆ ವಿಕಾಸ್ ಹಾಗೆ ಮಾಡೋದಕ್ಕೆ ದಾರಿ ಮಾಡಿಕೊಟ್ಟಿದ್ದು ನಾನೇ ಅನ್ನೋ ವಿಚಾರವನ್ನ ಪ್ರತಿಭಾ ಮರೆತಿದ್ಲು. ವಿಕಾಸ್ ಜೊತೆ ಮದುವೆ ಫಿಕ್ಸ್ ಆಗಿದ್ರು ಪ್ರತಿಭಾ ಸುನಿಲ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಲು. ನಾನು ಮಾಡಿದ ಮೋಸಕ್ಕೆ ವಿಕಾಸ್ ಹೀಗೆ ಮಾಡಿದ್ದ ಅನ್ನೋದು ಪ್ರತಿಭಾಗೆ ಗೊತ್ತಾಗದೆ ಹೋಯ್ತು. ಇದನ್ನ ಒಂದು ಸಲ ಯೋಚಿಸಿದ್ರು ಇವತ್ತು ಪ್ರತಿಭಾ ಜೈಲು ಸೇರ್ತಾ ಇರ್ಲಿಲ್ಲ. ಇಲ್ಲಿ ವಿಕಾಸ್ ಮಾಡಿದ್ದು ಸಹ ತಪ್ಪೆ. ಪ್ರತಿಭಾ ಮೋಸ ಮಾಡ್ತಿದ್ದಾಳೆ ಅಂತ ಗೊತ್ತಾಗ್ತಿದ್ದಂತೆ ವಿಕಾಸ್ ಅವಳನ್ನ ಉಗಿದು ಬಿಟ್ಬಿಡ್ಬೇಕಾಗಿತ್ತು. ಅದನ್ನು ಬಿಟ್ಟು ಪ್ರತಿಭಾ ಹಾಗೂ ಆಕೆಯ ತಾಯಿಯ ನಗ್ನ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟು ಹೆಣ್ಣಿನ ಗೌರವವನ್ನ ಕಳೆಯಬಾರದಾಗಿತ್ತು. ಆದ್ರೆ ವಿಕಾಸ್ ಮಾಡಿದ ತಪ್ಪಿಗೆ ಅವಕಾಶ ಮಾಡಿಕೊಟ್ಟಿದ್ದು ಮಾತ್ರ ಪ್ರತಿಭಾ. ಹೀಗಾಗಿ ಕೊನೆಗೆ ಇವಳೇ ಈ ಕತೆಗೆ ವಿಲನ್ ಅಂತ ಹೇಳಬಹುದು. ಒಟ್ಟಾರೆ ವಿಕಾಸ್ ಜೊತೆ ಮದುವೆ ಫಿಕ್ಸ್ ಆಗಿದ್ರು ಸಹ ಪ್ರತಿಭಾ ಸುನಿಲ್ ಜೊತೆ ಅಕ್ರಮ ಸಂಬಂಧ ಇಟ್ಕೊಂಡಿದ್ಲು. ಪ್ರತಿಭಾ ಮಾಡಿದ ಮೋಸಕ್ಕೆ ವಿಕಾಸ್ ಪಾಠ ಕಲಿಸೋಕೆ ಹೋಗಿ ಪ್ರಾಣವನ್ನೇ ಕಳೆದುಕೊಂಡ. ಮದುವೆ ಫಿಕ್ಸ್ ಆದ್ರೆ ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ಮಾಡಿಸೋದು ಕಾಮನ್. ಆದ್ರೆ ಪ್ರತಿಭಾ ತರ ಶೋಭನಕ್ಕೆ ನೆಟ್ ಪ್ರಾಕ್ಟೀಸ್ ಮಾಡೋಕೆ ಹೋದ್ರೆ ಕೊನೆಗೆ ಇವಳಿಗಾದ ಗತಿಯೇ ಎಲ್ಲರಿಗೂ ಆಗುತ್ತೆ ಅನ್ನೋದು ಮಾತ್ರ ಸತ್ಯ.